ಜೋಯಿಡಾದ ಕುಣಬಿ ಭವನದ ಆವರಣದಲ್ಲಿ ಹತ್ತನೇ ದಿನಕ್ಕೆ ಮುಂದುವರಿದ ಕುಣಬಿ ಸಮುದಾಯದ ಹೋರಾಟ, ಸಂಸದ ಅನಂತಕುಮಾರ್ ಹೆಗಡೆ ಭೇಟಿ. ರಾಜ್ಯದ ಕುಣಬಿ ಜನಾಂಗವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಿ ಜಿಲ್ಲಾ ಕುಣಬಿ ಸಮಾಜದ ವತಿಯಿಂದ ಜೋಯಿಡಾ ತಾಲೂಕು ಕೇಂದ್ರದಲ್ಲಿರುವ ಕುಣಬಿ ಭವನದ ಆವರಣದಲ್ಲಿ ನಡೆಯುತ್ತಿರುವ ಉಪವಾಸ ಸತ್ಯಾಗ್ರಹವು ಬುಧವಾರ ಹತ್ತನೇ ದಿನಕ್ಕೆ ಮುಂದುವರೆದಿದೆ. ಬುಧವಾರ ಬೆಳಿಗ್ಗೆ ಸಂಸದರಾದ ಅನಂತಕುಮಾರ್ ಹೆಗಡೆಯವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರ ಜೊತೆ ಮಾತುಕತೆಯನ್ನು ನಡೆಸಿದರು. ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ನಿಟ್ಟಿನಲ್ಲಿ ಸಂಬಂಧಪಟ್ಟ ಸಚಿವರಿಗೆ ಮನವರಿಕೆಯನ್ನು ಮಾಡಿಕೊಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಸಂಸದರ ಜೊತೆಗಿದ್ದರು. ಬುಧವಾರ ಸಂಜೆ ಐದು ಗಂಟೆಗೆ ಮಾಜಿ ಸಚಿವರಾದ ಆನಂದ್ ಅಸ್ನೋಟಿಕರ್ ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರ ಜೊತೆ ಮಾತುಕತೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕುಣಬಿ ಸಮಾಜದ ಅಧ್ಯಕ್ಷರಾದ ಸುಭಾಷ್ ಗಾವಡ, ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್, ಗ್ರೀನ್ ಇಂಡಿಯಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಬಿ ಪಿ ಮಹೇಂದ್ರ ಕುಮಾರ್ ಹಾಗೂ ಕುಣಬಿ ಸಮಾಜದ ಮುಖಂಡರು, ಕುಣಬಿ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಸ್ಟೇಟಸ್ ಸಿಗಬೇಕು, ಇದರಲ್ಲಿ ಯಾರ್ದೂ ಕೂಡ ವಿರೋಧ ಇಲ್ಲ. ಇದರಲ್ಲಿ ಯಾವುದೇ ರಾಜಕೀಯ ಪಕ್ಷದ ಗೊಂದಲವೂ ಕೂಡ ಇಲ್ಲ. ಬೇರೆ ಬೇರೆ ಕಾರಣಗಳಿಂದ ನಮ್ಮ ಅಧಿಕಾರಿಗಳ ತಪ್ಪು ಮಾಹಿತಿ ಮತ್ತು ಗ್ರಹಿಕೆಯ ಪರಿಣಾಮವಾಗಿ ವರದಿ ಒಮ್ಮೆ ವಾಪಸ್ ಬಂದಿತ್ತು. ಮೂರು ಸರಿ ಅವಕಾಶ ಇರುತ್ತೆ. ಮೂರು ಸರಿ ಅವಕಾಶದಲ್ಲಿ ನಾವು ಈ ಬಾರಿ ಒಂದು ಅವಕಾಶವನ್ನು ಕಳ್ಕೊಂಡಿದ್ದೀವಿ. ಇನ್ನೆರಡು ಅವಕಾಶ ಇದೆ, ಅಪ್ಲೈ ಮಾಡ್ಬೋದು, ರೀ ಅಪ್ಲೈ ಮಾಡ್ಬೋದು. ಈಗಾಗಲೇ ನಮ್ಮ ಸರ್ಕಾರ ಇರಬೇಕಾದ್ರೆ ಪುನಃ ವಾಪಸ್ ಮತ್ತೊಮ್ಮೆ ಕಳಿಸ್ಕೊಟ್ಟಿದೆ, ಎರಡನೇ ಬಾರಿನೂ ಕಳಿಸ್ಕೊಟ್ಟಿದೆ. ನಾವು ಮೂರು ಬಾರಿ ಅವಕಾಶ ಇಟ್ಕೋಬಾರ್ದು. ಎರಡನೇ ಬಾರಿನೇ ಅದು ಕ್ಲಿಯರ್ ಆಗಬೇಕು. ಮೂರನೇ ಬಾರಿ ಹೋದಾಗ ಅದು ತುಂಬ ಅಪಾಯದ ಅಂಚು, ಮತ್ತೆ ನಿಮ್ಗೆ ಅಪ್ಲೈ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಯಾರ ಹತ್ರ ಆಗೋದಿಲ್ಲ. ಎರಡನೇ ಬಾರಿ ಅಪ್ಲೈ ಮಾಡಬೇಕಾದ್ರೆ ತುಂಬ ಕರಾರುವಕ್ಕಾಗಿ ಅಧ್ಯಯನ ಸರಿ ಇದೆಯೋ ಇಲ್ಲೋ, ಬೇಕಾದ್ರೆ ಒಂದು ವರ್ಷ ಲೇಟ್ ಆದರೂ ಪರವಾಗಿಲ್ಲ, ಅಧ್ಯಯನ ಸರಿ ಇಟ್ಟೇ ಕಳಿಸ್ಬೇಕು. ಗಡಿಬಿಡಿಯಲ್ಲಿ ಏನೋ ರಾಜಕೀಯ ಕಾರಣಕ್ಕೋಸ್ಕರ ನಾವು ಜಲ್ದ್ಬಾಜಿ ಮಾಡಿದ್ರೆ ವಾಪಸ್ ಬಂತು ಅಂತ ಆದರೆ ಆಮೇಲೆ ಮತ್ತೆ ಕಷ್ಟ.